ಶೋಷಿತ ಸಮುದಾಯದ ಬಗ್ಗೆ ಅವಹೇಳನಕಾರಿ ಪದ ಬಳಕೆ ಆರೋಪದಡಿ ಕಾಮಿಡಿ ಕಿಲಾಡಿ ಖ್ಯಾತಿಯ ಕಿರುತೆರೆ ನಟಿ ನಯನಾ ವಿರುದ್ಧ FIR ದಾಖಲಾಗಿದೆ. ಕಲಬುರಗಿ ಸಬ್ ಅರ್ಬನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಮೈಸೂರಿನಲ್ಲಿ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ನಯನ ಆಕ್ಷೇಪಾರ್ಹ ಪದ ಬಳಸಿ ಶೋಷಿತ ಸಮುದಾಯಕ್ಕೆ ಉದ್ದೇಶಪೂರ್ವಕವಾಗಿ ಅವಮಾನ ಮಾಡಿದ್ದಾರೆ ಅಂತ ದಲಿತ ಸೇನೆ ಕಲಬುರಗಿ ಜಿಲ್ಲಾಧ್ಯಕ್ಷ ಮಂಜುನಾಥ್ ಭಂಡಾರಿ ಗಂಭೀರ ಆರೋಪ ಮಾಡಿದ್ದಾರೆ. ಹಿಂದೂ ಯುವಕನನ್ನ ತಲೆಕೆಡಿಸಿ ಇಸ್ಲಾಂಗೆ ಮತಾಂತರ ಮಾಡಿರುವ ಆರೋಪ ಗದಗದಲ್ಲಿ ಕೇಳಿಬಂದಿದೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಗವಿಸಿದ್ದಪ್ಪ ಅಲಿಯಾಸ್ ವಿನಾಯಕ ಗಣದಿನ್ನಿ ಎಂಬ ಹದಿನೇಳು ವರ್ಷದ ಯುವಕನನ್ನ ಮುಸ್ಲಿಂ ಸಮುದಾಯಕ್ಕೆ ಮತಾಂತರ ಮಾಡಲಾಗಿದೆ ಎಂದು ಆತನ ಹೆತ್ತವರೇ ಗಂಭೀರ ಆರೋಪ ಮಾಡಿದ್ದಾರೆ. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಟೀ ಸ್ಟಾಲ್ ಇಟ್ಕೊಂಡಿರುವ ಸೋಹೆಲ್ ಮತ್ತು ಗಲ್ಲು ಎಂಬುವರ ವಿರುದ್ಧ ಆರೋಪ ಕೇಳಿಬಂದಿದ್ದು, ಅವರ ಟೀ ಸ್ಟಾಲ್ಗೆ ಗವಿಸಿದ್ದಪ್ಪ ನಿತ್ಯ ಟೀ ಕುಡಿಯೋದಕ್ಕೆ ಅಂತ ತೆರಳ್ತಾ ಇದ್ದ. ಈ ವೇಳೆ ಸೋಹೆಲ್ ಮತ್ತು ಗಲ್ಲು ತಮ್ಮ ಮಗನ ತಲೆ ಕೆಡಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಒಂದೂವರೆ ತಿಂಗಳಿನಿಂದ ಲಕ್ಷ್ಮೇಶ್ವರ ಪಟ್ಟಣದಿಂದ ಯುವಕ ನಾಪತ್ತೆಯಾಗಿದ್ದು, ಮಗನಿಗೆ ಏನಾಗಿದೆ, ಎಲ್ಲಿದ್ದಾನೆ ಅನ್ನೋದೇ ನಮಗೆ ಗೊತ್ತಿಲ್ಲ ಅಂತ ಪೋಷಕರು ಗೋಳಾಡ್ತಿದ್ದಾರೆ.
ತಿರ್ಗಾ ಒಬ್ಬರು ಮುಸ್ಲಿಮ್ಸ್ ಮಂದಿ ಜನ ಒಬ್ಬರು ಸೈಲ್ ಅನ್ನೋರು ಅವನಿಗೆ ಕ್ಯಾಚ್ ಮಾಡಿ ಅಂಗಡಿ ಒಳಗೆ ಕರ್ಕೊಂಡು ಕೆಲಸಕ್ಕೆ ಆ ಹುಡುಗನ ಶಾಲೆ ಬೆಂಗಾಡ ಮಾಡಿದರು. ತಿರ್ಗಾ ಹೋಗಿ ನಾವು ಜಗಳ ಮಾಡಿದ್ವಿ, ನಮ್ಮ ಮಗನ ಬಿಡು ನಾವು ಶಾಲೆಗೆ ಹಾಕ್ಬೇಕು ಅಂಥೇಳಿ ಹೇಳಿದ್ರು. ಅವ್ರೇನು ಚಹಾ ಮಾರಿದ ಮೋದಿ ಆಗ್ಯಾನ, ಅದಾಗ್ಯಾನ, ಇದಾಗ್ಯಾನ, ಅದೇ ಸ್ಕೂಲ್ ಬೇಕ್ರಿ ಅಂತೇಳಿ ನಮ್ಮ ತಂದೆ ತಾಯಿ ಬೆರೆಸಿ ಕಳಿಸಿದ್ರು. ಹಾಂ, ನಾವು ದುಡ್ಡು ಕಷ್ಟಕ್ಕೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನಾವು ಶಾಲೆ ಕಲಿಸಿವಪ್ಪ, ನಮ್ಮದು ಒಳ್ಳೆ ಮಕ್ಕಳು ಎಜುಕೇಷನ್ ಆಗ್ಬೇಕು ಅಂತ ಎಷ್ಟೋ ಕ್ರಿಯೇಟ್ ಮಾಡಿದ್ರು. ನಮ್ಮನ್ನೇ ನಮ್ಗೆ ಅಸಹ್ಯ ಮಾಡಿ ಕಳಿಸಿದ್ರು. ಅಸಹ್ಯ ಮಾಡಿ ಎರಡು ಮೂರು ತಿಂಗಳು ನಮ್ಗೆ ಏನು ಎಷ್ಟೋ ಜಗಳ ಮಾಡಿದ್ರು, ನಮಗೆ ಏನು ನ್ಯಾಯ ಸಿಗಲಿಲ್ಲ.
ಏನು ಈ ಗವಿಸಿದ್ದ ಅನ್ನೋ ಯುವಕದನ ಈಗಾಗಲೇ ಅವ ಎಲ್ಲಿದಾನಂತ ಸತ್ಯಕ್ಕೆ ಅವ್ರ ತಂದೆ ತಾಯಿಗೆ ಗೊತ್ತಿಲ್ಲ. ಇವನ ಅಂಗಡಿಯಾಗ ಇದ್ದಿದ್ದಷ್ಟೇ ಗೊತ್ತು, ಅವ ನಮಾಜ್ ಮಾಡಿದ್ದಷ್ಟೇ ಗೊತ್ತು. ಆದ್ರೆ ಈಗ ಅವ ಕಾಣೆ ಆಗಿದ್ದಾನ. ದಯಮಾಡಿ ಇದಕ್ಕೆ ರಾಜ್ಯದ ಗೃಹ ಮಂತ್ರಿ ಇರ್ಬೋದು, ಕೇಂದ್ರದ ಗೃಹ ಮಂತ್ರಿ ಇರ್ಬೋದು, ಇಲ್ಲಿಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇರ್ಬೋದು, ಮತ್ತು ಇಲ್ಲಿಯ ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಇರ್ಬೋದು, ಆ ಮಗನಿಗೆ ಮತ್ತು ಆ ತಂದೆ ತಾಯಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಅಪ್ರಾಪ್ತ ಬಾಲಕರನ್ನ ಈ ರೀತಿ ತಲೆ ಕೆಡಿಸಿ ಅವರಿಗೆ ಧರ್ಮದ ವಿಷಬೀಜವನ್ನು ಬಿತ್ತಿ.
ತೀರ್ಥಹಳ್ಳಿ ತಾಲೂಕಿನ ನೆಲ್ಲಿಕಟ್ಟೆಯ ಶ್ರೀ ಪ್ರಸನ್ನ ಸಿದ್ಧಿವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ಅದ್ದೂರಿ ದೀಪೋತ್ಸವ ಸಮೇತ ರಾಜಬೀದಿ ಪಲ್ಲಕ್ಕಿ ಉತ್ಸವ ಏರ್ಪಡಿಸಲಾಗಿತ್ತು. ಸಾಯಂಕಾಲ ಶ್ರೀ ಕ್ಷೇತ್ರದಲ್ಲಿ ಕೇರಳ ಮಾದರಿಯ ಚಂಡೆ ವಾದ್ಯದೊಂದಿಗೆ ದೇವಂಗಿ ವೃತ್ತದವರೆಗೆ ಉತ್ಸವ ಮೂರ್ತಿ ತಲುಪಿ ಭಕ್ತಾದಿಗಳಿಂದ ಪೂಜೆ ಸಲ್ಲಿಸಲಾಯಿತು. ಮೆರವಣಿಗೆಯಲ್ಲಿ ಚಂಡೆ ವಾದ್ಯ ನೋಡುಗರ ಗಮನ ಸೆಳೆಯಿತು. ರಾತ್ರಿಯ ಪೂಜೆ ವೇಳೆಯಲ್ಲಿ ಶ್ರೀ ಕ್ಷೇತ್ರದಲ್ಲಿ ಅದ್ದೂರಿ ದೀಪೋತ್ಸವ ಕಾರ್ಯಕ್ರಮ ಭಕ್ತಾದಿಗಳನ್ನ ಕಂಗೊಳಿಸುವಂತೆ ಮಾಡಿತು. ಕ್ಷೇತ್ರದ ಭಕ್ತಾದಿಗಳು ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಸುಕ್ಷೇತ್ರ ಶ್ರೀ ಪ್ರಸನ್ನ ಸಿದ್ಧಿವಿನಾಯಕ ಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರು ಸೇರಿದಂತೆ ಸಮಸ್ತ ನೆಲ್ಲಿಕಟ್ಟೆ ಗ್ರಾಮದ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಇನ್ನು ಶ್ರೀ ಸಿದ್ಧಿವಿನಾಯಕ ಸ್ವಾಮಿ ದೇಗುಲ ಮಲೆನಾಡು ಭಾಗದ ಪ್ರಸಿದ್ಧ ಕ್ಷೇತ್ರವಾಗಿದ್ದು ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಆಗಮಿಸ್ತಾರೆ. ಸಿದ್ಧಿವಿನಾಯಕನ ಬಳಿ ಬೇಡಿಕೊಂಡಿದ್ದೆಲ್ಲ ಫಲ ನೀಡುತ್ತೆ ಅನ್ನುವ ನಂಬಿಕೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.